Hi, hello, ನಮಸ್ಕಾರ ಎಲ್ಲರಿಗೂ. Welcome to Jawari Jet. ಇವತ್ತು ಬಸವಣ್ಣ ಜಯಂತಿ ಆಚರಿಸಕೊಂತೀವಿ ಇಲ್ಲಿ ದುಬೈ ಒಳಗಡೆ, ಅದು ಇನ್ ಫ್ರಂಟ್ ಆಫ್ ಬುರ್ಜ್ ಖಲೀಫಾ ಒಳಗಡೆ. ಸೊ ಬುರ್ಜ್ ಖಲೀಫಾ ಇಲ್ಲಿದೆ. So we are going to do Basava Jayanti. ಬನ್ನಿ, ತೋರಿಸ್ತೀನಿ ಹೇಗೆ ನಡೀತಾ ಇದೆ ಅಂತ.
ಕುಸಲಾದ ನಡಮುರಗಿ ಹಸರಂಗಿ ಹಾಲ್ಗಡಗ ಕುಸಲಾದ ನಡಮುರಗಿ ಸಿಂಗರಿ.
ನಮ್ಮ ಕರ್ನಾಟಕದ ಒಳಗಡೆ Guys, this is happening in Dubai. You see, Burj Khalifa is here and all the towers are here. This is why we love Dubai, to celebrate our own culture.
ಹೌದು, ನಾವೆಲ್ಲರೂ ವಚನ ಪಾಠಶಾಲೆಗೆ ಹೋಗುತ್ತೇವೆ.
ಹಾಗಾದರೆ ನಾವೆಲ್ಲರೂ ಒಂದೊಂದು ವಚನ ಹೇಳೋಣ.
ಹೌದಂತೆ ಇರಬೇಕು. ದೂರ ಒಳಗೆ ಹಾಗೆ ಕೂಡಲ ಸಂಗಮ ದೇವ, ಸಂಗಮ ದೇವ. ಎಲ್ಲರೂ ಧನ್ಯವಾದ.
ಕೋಳಿ ಒಂದು ಗುಟುಕು ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವನ್ನು ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದಡೆ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ.
ಸಂಗಮ ಒಲಿಸುವ ಪರಿ.
ಇವರಾರು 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 ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ಸಂಗಮದೇವ, ನಿಮ್ಮ ಮನೆಯ ಮಗ ಎಂದೆನಿಸಯ್ಯ.
ಸಜ್ಜನರ ಸಂಘವನ್ನ ವಚನ ಸಾರ. ಸಜ್ಜನರ ಸಂಘವನ್ನು ಮಾಡುವುದು ದೂರ, ದುರ್ಜನರ ಸಂಘ ಬೇಡವಯ್ಯ.
ಬೇರಿಲ್ಲ ಕಾಣೀರೋ, ಬೇರಿಲ್ಲ ಕಾಣೀರೋ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣೀರೋ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವುದಕ್ಕಿಂತ ಹೆಚ್ಚಾಗಿ ಅದನ್ನ ಬಳಸಿ ಉಳಿಸೋಣ ಅಂತ ನಾನು ಕೇಳಿ.
ಕೃಷ್ಣನಿಗೆ ಬೆಣ್ಣೆ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅವನು ಬೆಣ್ಣೆನ ಕದ್ದು ಮುಚ್ಚಿ ತಿಂತಿದ್ದ. ಎಲ್ಲರಿಗೂ ಬಸವ ಜಯಂತಿ ಶುಭಾಶಯಗಳು. ನಾನು ಏಕಲವ್ಯ. ಪ್ರಣಾಮ.
ಗುರುಗಳೇ, ನೀವು ವಿದ್ಯೆ ಕಲಿಸಿದ ಗುರುಗಳೇ, ನೀವು ನನಗೆ ದೇವರಿಗೆ ಸಮಾನ. ನೀವು ಏನು ಬೇಕು ಕೇಳಿ ಗುರುಗಳೇ, ನಾನು ಕೊಡಲು ಸಿದ್ಧನಿವೆ. ನನ್ನ ಪ್ರಾಣ ಬೇಕೆ, ನನ್ನ ಹೆಪ್ಪೆ ಬೆರಳೆ ಬೇಕೆ, ಇವಾಗ ಕತ್ತಿಸಿ ಕೊಡವೆ. ಭೀಷ್ಮರ ಸಾವಿಗೆ ಕಾರಣ ಆದ ಶಿಖಂಡಿಯ ಪಾತ್ರದಲ್ಲಿ ನಿಮ್ಮ ಮುಂದೆ. ನನ್ನ ತಂದೆ ಪಾಂಚಾಲದ ರಾಜ ದ್ರುಪದ, ತಾಯಿ ಪರಶತಿ. ನನ್ನ ಮಕ್ಕಳು ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ಅಶೋಕ ಸುಂದರಿ ಇವರೇ ಅಲ್ಲ.
ತಂದೆ ತನ್ನ ಮಗನ ಕೈಯನ್ನು ಹಿಡಿದು ಸಲಹುವ ರೀತಿಯಲ್ಲಿ ನನ್ನೊಂದಿಗೆ ಕೈ ಜೋಡಿಸಿ. ನಿಜವಾದ ಸ್ನೇಹಿತ ಯಾರೆಂದರೆ ಸೋತಿರುವ ತನ್ನ ಸ್ನೇಹಿತನ ಗೆಲುವಿಗಾಗಿ ತನ್ನ ಅತ್ಯಂತ ಪ್ರಿಯವಾದ ವಸ್ತುಗಳನ್ನು ತ್ಯಜಿಸುವವನು. ಹೇ ಸುಗ್ರೀವ್, ರಘು ಅಂಶ.
ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವನ್ನು ತಂದಿತ್ತ ಆ ಯದುನಂದನ ಅವನಿಲ್ಲದೆ ಬಂದನಿ.
ಮೃಗ ಗಗನಪ್ಪಿದ ಸಹಸ್ರಗಾದ ವಿಸ್ತೀರ್ಣ.
ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಧರ್ಮಪತ್ನಿ. ದುಷ್ಟ ರಾವಣನು ನನ್ನನ್ನು ಅಪಹರಿಸಿ ಲಂಕೆಯ ಅಶೋಕವನದಲ್ಲಿ ಬಂಧಿಸಿದ್ದ.
ಹೇ ಪ್ರಭು, ಸೀತಾ ಮಾತೆಯನ್ನು ನನ್ನದು ನೀವು. ನಾರಾಯಣ ಶ್ರೀಮನ್ನಾರಾಯಣ, ಧನ್ಯವಾದಗಳು.
ನಮ್ಮ ರಂಬೆಯವರು ಫೋನ್ ಮಾಡುತ್ತಿದ್ದಾರೆ. ಓ ಹೌದ್ರಿ, ನಂಗೆ ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ರಿ, ಚೆಕ್ ಮಾಡಿ ಹೇಳ್ತೇನೆ.
ನಾನು ನಿನ್ನನ್ನು ಏನು ಕೇಳಿದೆ? ನನ್ನನ್ನು ವರಿಸು ಎಂದು ಕೇಳಿದೆ. ನೀನು ನನ್ನನ್ನು ವರಿಸಿದ್ದೇ ಆದರೆ ಇಡೀ ರಾಜ್ಯಕ್ಕೆ ಅರಸನಾಗುತ್ತಿದ್ದೆ. ಆದರೆ ನೀನು ನನ್ನ ಮೂಗು ಕತ್ತರಿಸಿದೆಯಾ?
ನಡೀತಿರುವ ಈ ಕಾರ್ಯಕ್ರಮಕ್ಕೆ ನಮ್ಮ ಉಪಸ್ಥಿತಿರುವ
ಬೇಕು. ಬಸವಣ್ಣನವರು ಮೊಟ್ಟ ಮೊದಲು ನಿನ್ನ ದೇವರ ಪೂಜೆಕ್ಕಿಂತಲೂ ಬಸವಣ್ಣನವರು ಕಾಯಕಕ್ಕೆ ಮಹತ್ವವನ್ನು ಕೊಡುತ್ತಾರೆ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಅನುಭವ ಮಂಟಪಕ್ಕೆ ನೀನಾದೆ ಹಿರಿ ಶರಣ, ಅನುಭವ ಮಂಟಪ.
Believe in the inherent equality of all human beings, regardless of caste, creed, or gender.
ಎಲ್ಲ ದೇಶದವರಿಗೂ ಬಸವಣ್ಣನವರ ಚಿಂತನೆಗಳು ಏನಿದಾವೆ, ಕಾಯಕ, ಅವರ ದಾಸೋಹ, ಅವರ ಸಮಾನತೆ.
ಅಂತಂದ್ರೆ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನಿಮ್ಮ ಮನೆ ಸಂಸಾರದನ್ನೆಲ್ಲ ಇಲ್ಲೇ ಮಾತಾಡ್ತಾ ಇದ್ದೀರಿ ಸಮಾರಂಭದಲ್ಲಿ. ಅದೇ ನಿಮಗೆ ಋಣಕ ತಪ್ಪದು ಸರ್ವಜ್ಞ ಅನ್ನೋ ಮಾತನ್ನು ಹೇಳ್ತಾನೆ. ಏಕೆ ಅಂತಂದ್ರೆ ನೀವೆಲ್ಲ ಸ್ವಲ್ಪ ಜನ ಭ್ರಮೆಯಲ್ಲಿ ಬದುಕ್ತಾ ಇದ್ದೀರ ಅಂದ್ರೆ ತಪ್ಪೇನಾಗಲ್ಲ. ಯಾವತ್ತು ಇದು ನಿಮ್ಮ ಕೈಗೆ ಬಂತೋ ಅವತ್ತು ಶುರುವಾಗೋಗ್ಬಿಡ್ತು ನಿಮ್ಗೆ ಜಾಸ್ತಿ ಅಮಲು ಅಂತಾರಲ್ಲ ಆ ಥರ. ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನಿಮ್ಮ ಎತ್ತಬಲ್ಲರಯ್ಯ ಕೂಡಲ ಸಂಗಮದೇವ. ನಿಮ್ಮನ್ನ ಹೆಂಗಯ್ಯ ಅರ್ಥ ಮಾಡ್ಕೊಂತಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಅಕ್ಕರವು ಲೆಕ್ಕಕ್ಕೆ ತರ್ಕವು ವಾದಕ್ಕೆ ಮಿಕ್ಕೆಲ್ಲ ವಿದ್ಯೆಗಳು ತಿರುಪೆಗೆ, ಮೋಕ್ಷಕ್ಕೆ ಎರಡೇ ಎರಡು ಅಕ್ಷರ ಸಾಕು ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ತಾನೆ. ಶಿವ ಆಗಿರ್ಬೋದು, ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು. ಹಂಗಾಗಿ ಎಲ್ಲರೂ ನಗನಗ್ತಾ ಇರಿ, ಸುಖವಾಗಿರಿ. ನಿಮ್ಮ ತಲೆನ ಯಾವುದೇ ಕಾರಣಕ್ಕೆ ಡಸ್ಟ್ ಬಿನ್ ಮಾಡ್ಕೋಬೇಡಿ. ಹೆಣ್ಮಕ್ಳಿಗೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ತಾಯಂದ್ರು ತುಂಬಾ ಜನ ಸೇರಿದ್ರ, ಮಕ್ಕಳಿಗೆ ಸಂಸ್ಕಾರ ಕೊಡೋದು ಬಹಳ ಮುಖ್ಯ. ಮಕ್ಕಳಿಗೆ ಸಂಸ್ಕಾರ ಕೊಡದಲ್ಲಿ ಏನಾದ್ರೂ ಹೋದ್ರೆ ಸೆಕೆಂಡ್ ಹಾಫ್ ವೃದ್ಧಾಪ್ಯದಲ್ಲಿ ಒಂದೊಂದು ಅಡಿ ಇಡಬೇಕಾದ್ರೆ, ಒಂದೊಂದು ಅಗಳು ತಿನ್ಬೇಕಾದ್ರೆ ಕಣ್ಣೀರಲ್ಲಿ ಕೈ ತೊಳಿಬೇಕಾಗತ್ತೆ. ಅದಕ್ಕೋಸ್ಕರ ಇಂತಹ ಮಹಾನುಭಾವರ ಪಾದ ಸ್ಪರ್ಶ ಮಾಡಿಸ್ಬೇಕು, ಅವರ ಉಪದೇಶ ಮಾಡಿಸ್ಬೇಕು. ಬಸವಣ್ಣಂತವರ, ವಿವೇಕಾನಂದರಂತಹವರ ಕಾದಂಬರಿಗಳನ್ನ, ಅವರ ಜೀವನ ಚರಿತ್ರೆಗಳನ್ನು ಓದಿಸ್ಬೇಕು. ಯಾಕೆ? ಅದರಲ್ಲಿ ಒಂದು ಸಮಸ್ಯೆಗೆ 100 ಉತ್ತರ ಸಿಗುತ್ತೆ ನಿಮಗೆ ಓದೋ ತಾಕತ್ತು ತಾಳ್ಮೆ ಇದ್ರೆ. ಒಬ್ಬ ಪಂಪ ನೆನೆಯದಿರಣ್ಣ ಭಾರತದೋಳು ಇಂಪೆರನ ಒಂದೇ ಒಂದು ದುರ್ಯೋಧನ ಅನ್ನೋ ಒಂದು ಶಬ್ದಕ್ಕೆ ಕಾವ್ಯಾಲಂಕಾರ ಎಷ್ಟು ಚೆನ್ನಾಗಿ ಕೊಡ್ತಾನೆ. ಧೃತರಾಷ್ಟ್ರಾಪತ್ಯನ್ ಅಬ್ಜಪ್ರಿಯ ಸುತ ಸಕನ್ ಏಕಾದಶಾಕ್ಷೋಹಿಣೀಶಂ ಕೃತಕ ದ್ಯೂತ ಸನಾತಿ ಕೃತ ಯವಸುತ ಭೀಮಾರ್ಜುನ ದ್ರೋಣ ಭೀಷೋಚಿತ ವಾಕ್ಯದ್ವೇಷಿ ಕೃಷ್ಣಾಂಬರಕ ಪರಿಹ. ಕೃಷ್ಣ ಭಗವದ್ಗೀತೆ ಒಂದು ಹೇಳ್ತಾನೆ, ಬ್ರಾಹ್ಮಣರ ಮನೆಲ್ಲ ಹುಟ್ಟಿದ್ದು ಯಾವ್ದವ್ರ ಮನೆಯಲ್ಲಿ, ಗೊಲ್ಲರ ಮನೆ. ಕರ್ಮ ಅಂದ್ರೆ ಏನು ಅಂತ ಕೇಳ್ತಾನೆ ಅರ್ಜುನ. ಅವಾಗ ಅವನು ಹೇಳ್ತಾನೆ ಸ್ಪಷ್ಟವಾಗಿ, ಮಾಡಿದ ಪಾಪವನ್ನ ಕೇಳಿಸ್ಕೊಳ್ಳಿ, ಮಾಡಿದ ಪಾಪವನ್ನ ತಪ್ಪಿಸಿಕೊಳ್ಳಲಾಗದೆ ಅನುಭವಿಸಲೇಬೇಕಾದ ಸಿದ್ಧಾಂತಕ್ಕೆ ಕರ್ಮ ಅಂತ ಹೆಸರು. ಹೇಳ್ತಾನೆ. ಮೊನ್ನೆ ಒಬ್ರು ಅತ್ಯಂತ ಒಳ್ಳೆ ಕವಿಗಳ ಮಕ್ಕಳು ಇಬ್ಬರು ಬಂದ್ರು. ಕಕ್ಕ
ನೀವು ಮಾತಾಡೋದು ನೋಡಿ ನನ್ನ ಕೈ ನೀರು ಬಂತ ನನಗೆ ಆ್ಯಕ್ಚುಲಿ.
ಹೌದಾ? ಓ.
ಪ್ಲೀಸ್.
ಬರ್ರಿ ಸರ್, ನೀವು ಬನ್ನಿ.
ಯಾಕೆ ನೀವು ಫಸ್ಟ್ ಹಾಫ್ ಅಲ್ಲಿ ಅವ್ರನ್ನ ದಂಡಿಸ್ತಿಲ್ಲ ಅಂದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಒಂದು ತುತ್ತು ತಿನ್ನೋ ಅನ್ನಕ್ಕೆ ಒಂದ್ ಹೆಜ್ಜೆಗೆ ಇಂಥ ಅವಾಗ ಬಿಟ್ಟೆ ನಾನು ಅನ್ನೋದು ಅವಾಗ ಬೇಕು. ಅವಾಗ ಏನು ಪ್ರಯೋಜನ ಇಲ್ಲ. ಅವಾಗ ದೇವ್ರು ಹೇಳ್ತಾನೆ, ಮಾಡಿದ್ದುಣ್ಣ ಮಾರಾಯ ಅಷ್ಟೇ, ನೆಕ್ಸ್ಟ್ ಅಂತಾನೆ. ಅವ್ನಿಗೆ ಟೈಮ್ ಇರಲ್ಲ.
ಹೌದು.
ನೀವು ಕೊಟ್ಟ ಸಂದೇಶ ಬಹಳ ಉತ್ತಮವಾಗಿತ್ತು.
ಫೋಟೋ ಇದನ್ನಾಗವಲ್ದದ.
ಆವಾಗ ಫೋಟೋ ತಕೊಂಡಿಲ್ಲ, ಬಟ್ ನಿಮ್ಮ ಭಾಷಣ ಕೇಳಿ ನನಗೆ ಕೈಯೆಲ್ಲ ಫುಲ್ ಏನು ರೊಂಟೆ ಕಡಾವತ ಅಂತ ಆ ಥರ ಕಣ್ಣಲ್ಲೆಲ್ಲ.
ತಡಿ.
ನಮ್ಮ ಬಸವ ಜಯಂತಿಯ ಸೆಲೆಬ್ರೇಷನ್ ಅದು ಊಟದ್ದು ನೋಡ್ರಿ, ಅದು ಹೆಂಗೈತಿ ಅಲ್ಲ? ಹೋಳಿಗೆ ಐತಿ, ಶಿಕರ್ಣಿ ಐತಿ, ಶಿಕರ್ಣಿನೂ ಐತಿ ನೋಡಿ. ನಾನು ಶಿಕರ್ಣಿ ಆ ಕಡೆ ಸೈಡ್ ಇಟ್ಟು.